ಬರ್ರೆ.
ಕುತ್ಕೊಳ್ಳಿ
ಅಹಂಚ ಉಕ್ತೋ ಭಗವತ ಪ್ರಪನ್ನ ಆರ್ತಿ ಹರೇಣಃ ಬದರೀಂ ತ್ವಂ ಪ್ರಯಾಹೀತಿ ಶಕುನಂ ಸಂಚಿಹೀರ್ಷಣ ಅತಾಪಿ ತದಭಿಪ್ರೇತಂ ಜಾನನ್ ಅಹಂ ಅರಿಂದಮ ಪೃಷ್ಠತೋ ಅನ್ವಗಮಂ ಭರ್ತುಃ ಪಾದವಿಶ್ಲೇಷಣ ಅಕ್ಷಮಃ ಅದ್ರಾಕ್ಷಂ ಏಕಮಾಸೀನಂ ವಿಚಿನ್ನಂ ದಯಿತಂ ಪತಿಂ ಶ್ರೀನಿಕೇತಂ ಸರಸ್ವತ್ಯಾಂ ಕೃತಕೇತಂ ಅಕೇತನಂ ಶ್ಯಾಮಾವದಾತಂ ವಿರಜಂ ಪ್ರಶಾಂತ ಅರುಣಲೋಚನಂ ದೋರ್ಭಿಶ್ಚತುರ್ಭಿರ್ವಿಜಿತಂ ಪೀತಕೌಶಂಬರೇಣ ಚ ವಾಮ ಊರು ಅಧಿಷ್ಯದ್ಯ ದಕ್ಷಿಣಾಂಗ ಅಂಘ್ರಿ ಸರೋರುಹಂ ಅಪಾಶ್ರಿತ ಅರ್ಭಕಾವಸ್ಥಂ ಅಕೃಶಂ ತ್ಯಕ್ತಪಿಪ್ಪಲಂ ತಸ್ಮಿನ್ ಮಹಾಭಾಗವತೋ ದ್ವೈಪಾಯನ ಚತುರ್ಥಕ ಲೋಕಾನ್ ಅನುಚರನ್ ಸಿದ್ಧ ಆಸಸಾದ ಯದೃಚ್ಛಯ ತಸ್ಯ ಅನುರಕ್ತಸ್ಯ ಮುನಿರ್ಮುಕುಂದ ಪ್ರಮೋದ ಭಾರ ಆನತ ಕಂಧರಸ್ಯ ಆಶೃಣ್ವತೋ ಮಾಂ ಅನುರಾಗಹಾಸಂ ಸಮೀಕ್ಷೆಯ ವಿಶ್ರಮಯನ್ನುವಾಚ. ಏನಾಯಿತು ಅಂದರೆ, ವಿದುರನ ಹತ್ರ ಉದ್ಧವ ಹೇಳ್ತಾನೆ, ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಯಾದವರನ್ನು ಪರಸ್ಪರ ಹೊಡೆದಾಡಿಸಿ ಅವರನ್ನು ಮೇಲಿನ ಲೋಕಕ್ಕೆ ಕಳಿಸಿದ ನಂತರ ತಾನು ಆ ಸರಸ್ವತಿ ನದಿ ತೀರದಲ್ಲಿ ಒಂದು ವೃಕ್ಷದ ಹತ್ರ ಬರ್ತಾನೆ, ಪಿಪ್ಪಲ ಅಶ್ವತ್ಥ ಮರ. ಆಗ ನಾನು ಕೂಡ ನನಗೆ ಹೇಳ್ತಾನೆ, ಶರಣು ಬಂದ ಭಕ್ತರನ್ನೆಲ್ಲ ದುಃಖ ಪರಿಹಾರ ಮಾಡ್ತಕ್ಕಂಥ ಕೃಷ್ಣ ಹೇಳಿದರೆ ತನ್ನ ಕುಲ ನಾಶ ಆಗತ್ತಪ್ಪ, ನೀನು ಇಲ್ಲಿರಬೇಡ, ಸೀದಾ ಬದಲಿಗೆ ಹೋಗು ಅಂತ ನನ್ನನ್ನು ಕಳಿಸ್ತಾನೆ. ಆದರೆ ನನಗೆ ಅವನ ಅಭಿಪ್ರಾಯ ಏನಂತ ಗೊತ್ತಾಗಿದೆ, ಆದರೂ ನಾನು ಅವನನ್ನು ಬಿಡಲಿಲ್ಲ, ನಾನು ಹಿಂಬಾಲಿಸ್ಕೊಂಡು ಹೋದೆ. ಯಾಕೆ? ಕೃಷ್ಣನ ಪಾದ ವಿಯೋಗ ನನಗೆ ಸಹಿಸ್ಲಿಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ಭಗವಂತ ಏಕಾಂತದಲ್ಲಿ ಕೂತ್ಕೊಂಡಿದ್ದಾನೆ. ಶ್ರೀನಿಕೇತ, ಒಳ್ಳೆ ಕಾಂತಿಗೆ ಸೊಬಗಿಗೆ ಆಶ್ರಯಭೂತವಾದ ರೂಪ ಅವನದ್ದು. ಸರಸ್ವತಿ ನದಿ ತೀರದಲ್ಲಿ ಅಲ್ಲೇ ಇದ್ದ, ಬೇರೆ ಯಾವ ಮನೆಯೂ ಇಲ್ಲ. ಒಳ್ಳೆ ನೀಲಮೇಘ ಶ್ಯಾಮ, ಶುಭ್ರವಾದ ಮುಖ, ದೋಷವೇ ಇಲ್ಲ, ಒಳ್ಳೆ ಪ್ರಶಾಂತ ಸ್ಥಿತಿಯಲ್ಲಿದ್ದಾನೆ. ತುದಿಭಾಗ ಮಾತ್ರ ಕಣ್ಣು ಕೆಂಪಾಗಿದೆ, ನಾಲ್ಕು ಬಾವಿನಿಂದ ಶೋಭಿತನಾಗಿದ್ದಾನೆ, ಪೀತಾಂಬರವನ್ನು ಧರಿಸಿದ್ದಾನೆ, ತನ್ನ ಎಡ ತೊಳೆಯ ಮೇಲೆ ಬಲ ತೊಡೆಯನ್ನು ಬಲ ಪಾದವನ್ನು ಇಟ್ಕೊಂಡಿದ್ದಾನೆ. ಅಪಾಶ್ರಿತ ಅರ್ಭಕಾವಸ್ಥ, ಸಿದ್ಧ ಬಾಲರೂಪದಲ್ಲಿದ್ದಾನೆ. ತ್ಯಕ್ತ ಪಿಪ್ಪಲಂ ಅಂತ ಒಂದು ಮಾತಿದೆ. ನನ್ನ ಅಭಿಪ್ರಾಯ ಪಿಪ್ಪಲ ವೃಕ್ಷ ಬಿಟ್ಬಿಟ್ಟಿದ್ದಾನೆ ಅಂತ ಅರ್ಥ ಅಲ್ಲ. ಅಲ್ಲಿ ಈ ಕರ್ಮದ ಫಲವನ್ನು ಪಿಪ್ಪಲ ಅನ್ನ ಅಂತ ಹೇಳ್ತಾರೆ. ಕರ್ಮದ ಫಲ ದೇವರಿಗಿಲ್ಲ.
ಕರ್ಮದ ಫಲ ಕರ್ಮದಿಂದಾಗಿ ಹುಟ್ಟುವುದು, ಕರ್ಮದಿಂದಾಗಿ ಸಾಯುವುದಿಲ್ಲ. ಕರ್ಮದ ಫಲ ಬಂಧನ ಕೃಷ್ಣನಿಗಿಲ್ಲ. ಹಾಗರ್ಥ ಇಟ್ಕೊಳ್ಬೇಕು. ಅಯ್ಯೋ, ಅದೇ ಸಂದರ್ಭದಲ್ಲಿ ನಾನಲ್ಲಿ ಭೇಟಿಯಾದ ಬಂದಾಗ ಆ ದ್ವೈಪಾಯನರ ಮಿತ್ರರಾಗಿರ್ತ ವೇದವ್ಯಾಸರ ಮಿತ್ರರಾದ ಮಹಾಭಾಗವತ ಶಿಖಾಮಣಿ ಮೈತ್ರೇಯರು ಭಗವದಿಚ್ಛೆಯಿಂದ ಬಂದುಬಿಟ್ರು. ಅವರು ಕೂಡ ಅಲ್ಲಿಗೆ ಬಂದುಬಿಟ್ಟಿದ್ರು. ನಾನು ಹೋಗೋಕು ಅವ್ರಿಗೆ ಸರಿ ಹೋಯಿತು. ಆವಾಗ ನಾನಂತೂ ತಸ್ಯ ಅನುರಕ್ತಸ್ಯ ಮುನೇರ್ ಮುಕುಂದ, ಅವರು ಬಹಳ ಭಗವದ್ ಭಕ್ತರು. ಆ ಯಾರು ಮೈತ್ರೇಯರು ಬಹಳ ಆನಂದದಿಂದ ತುಂದಿತರಾಗಿ ತಲೆ ಬಾಗಿದ್ದಾರೆ. ಅವರು ಕೇಳುವಾಗಲೇ, ಅವರು ಕೇಳ್ತಾ ಕೇಳ್ತಾ ಅವರು ಕೇಳಬೇಕೆಂಬುದು ಹೇಳ್ತಾ ಇರುವಾಗಲೇ ನನ್ನ ಮೇಲೆ ಕೃಷ್ಣ ಅನುರಾಗಪೂರ್ಣವಾದ ಮಂದಹಾಸದ ನೋಟವನ್ನು ಬೀರ್ತಾ ನನ್ನ ಶ್ರಮವನ್ನು ಪರಿಹಾರ ಮಾಡ್ತಾ ನನಗೊಂದು ಮಾತಾಡಿದ. ನನಗೆ ಅದು ಅಮೃತ ತುಲ್ಯವಾಗಿತ್ತು. ವೇದ ಅಹಂ ಅಂತರ್ಮನಸೀಪ್ಸಿತಂ ತೇ ದದಾನಿ ಯದ್ ದದ್ದುರವಾಪ ಮನ್ಯೈ ಸತ್ರೇ ಪುರ ವಿಶ್ವಸೃಜಾಮುನೀನ ಮಸ್ತಿದ್ಧಿಕಾಮೇನ ವಸೋ ತ್ವಯ ಇಷ್ಟ. ಓಹೋ ಉದ್ಧವ, ನಿನ್ನ ಮನಸ್ಸಲ್ಲಿ ಏನಿದೆ ನನಗೆ ಅರ್ಥ ಆಗಿದೆ. ಬೇರೆಯವರ ಸುಲಭದಲ್ಲಿ ಅದನ್ನು ಪಡೀಲಿಕ್ಕಾಗೋದಿಲ್ಲ, ನಾನು ಕೊಡ್ತೇನೆ ನಿನಗೆ. ಯಾಕೆ ಅಂತ ಹೇಳಿದ್ರೆ, ನೀನು ಹಿಂದಿನ ಜನ್ಮದಲ್ಲಿ ಋಷಿಗಳು ವಿಶ್ವ ಸೃಷ್ಟಿ ಮಾಡ್ತಕ್ಕಂತಹ ಪ್ರಜಾಪಾಲಕರು, ಪ್ರಜಾಪತಿಗಳು ಇವರೆಲ್ಲ ಸೇರಿ ಏನು ಮಾಡಿದ್ದಾರೆ? ಯಾಗ ಮಾಡಿದರು. ಆಗ ಮಸ್ಸಿದ್ಧಿಕಾಮೇನ ನೀನು ಕೂಡ ನಾನು ಭಗವಂತ ದೊರೆಬೇಕು ಎಂಬ ಅಭಿಪ್ರಾಯದಿಂದ ನೀನೂ ಅಲ್ಲಿ ಸೇರಿ ನನ್ನನ್ನು ಆರಾಧನೆ ಮಾಡಿದ್ದೀಯ. ನನ್ನ ಆರಾಧನೆಯ ಫಲ, ನನ್ನ ಆರಾಧನೆ ಎಂದೂ ವ್ಯರ್ಥವಾಗೋಲ್ಲ. ನೀನು ವಸೋ ವಸೋ ಅಂತ ಕರೀತಾರೆ. ವಸೋ ಅಂತ ಕರೀದು ಯಾಕೆ? ರತ್ನ ನೀನು ಚೆನ್ನಾಗಿ ಆರಾಧನೆ ಮಾಡಿದ್ಯಾ, ಅದಕ್ಕೆ ಫಲ ಸಯೇಷ ಸಾಧು ಚರಮೋ ಭವಾನ್ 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 ಆಸಾದಿತಸ್ತೆ ಮದನುಗ್ರಹೋಯಂ. ಅದಕ್ಕೋಸ್ಕರ ನಿನಗೀಗ ಸಯೇಷ ಸಾಧು ಚರಮೋ ಭವಾನ, ನಿನಗೀಗ ಕೊನೆಯ ಜನ್ಮ ನನ್ನ ಅನುಗ್ರಹದಿಂದ ಪಡೆದಿದ್ಯಾ. ನಾನಿವಾಗ ಈ ಭೂಲೋಕವನ್ನು ಏನು ಮಾಡ್ತಾ ಇದ್ದೇನೆ? ತ್ಯಾಗ ಮಾಡ್ತಾ ಇದ್ದೇನೆ. ಅದೇ ಸಂದರ್ಭದಲ್ಲಿ ದೃಷ್ಟ್ಯಾ ದದೃಶ್ವಾನ್ ವಿಶದಾನುವೃತ್ಯ ಶುದ್ಧವಾದ ಭಕ್ತಿ ಸೇವೆ ಮಾಡಿದ ಫಲವಾಗಿ ಅಂತಿಮ ಕಾಲದಲ್ಲಿ ನನ್ನ ನೀನು ನೋಡಿದಿ. ಗೊತ್ತಾಯ್ತಾ? ಪುರಾಮಯ ಪ್ರೋಕ್ತ ಮಜಾಯ ನಾಭಿ, ನನ್ನ ನಾಭಿ ಕಮಲದಿಂದ ಹುಟ್ಟಿದ ಪದ್ಮದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಹುಟ್ಟಿರ್ತಕ್ಕಂತಹ ಯಾರು ಆ ಸೃಷ್ಟಿಕ್ಕಿಂತ ಮೊದಲು ಯಾರು ಕೂತ್ಕೊಂಡಿದ್ದ ಪದ್ಮದಲ್ಲಿ ಆ ಪದ್ಮಾಸನಾಗಿರ್ತಕ್ಕಂಥವನಿಗೆ ನಾನು ಏನು ಜ್ಞಾನ ಉಪದೇಶ ಮಾಡಿದ್ದೇನೆ, ಅದೇ ನನ್ನ ಮಹಿಮೆಯನ್ನು ಪ್ರಕಾಶಪಡಿಸ್ತಕ್ಕಂಥ ತತ್ವಜ್ಞಾನ, ಅದನ್ನೇ ಭಾಗವತ ಅಂತ ಹೇಳ್ತಾರೆ. ಅದನ್ನು ನಾನು ಅವನಿಗೆ ಉಪದೇಶ ಕೊಟ್ಟಿದ್ದೆ ಹಿಂದೆ.
ಈಗ ನಾನು ಅದೇ ರಹಸ್ಯವನ್ನು ನಿನಗೆ ಉಪದೇಶ ಕೊಡ್ತೀನಿ ಅಂಥೇಳಿ ಈ ರೀತಿಯಾಗಿ ನನ್ನನ್ನು ನೋಡ್ತಾ ಅನುಗ್ರಹ ಪಾತ್ರನಾದೆ. ನಾನು ಬಹಳ ಚೆನ್ನಾಗಿ ನನಗೆ ಈ ರೀತಿಯಾಗಿ ಅನುಗ್ರಹ ಮಾಡಿದಾಗ ನಾನು ರೋಮಾಂಚಿತ ಗಾತ್ರನಾದೆ. ನನಗೆ ಗದ್ಗದ ಕಂಠ ಆಯಿತು, ನನಗೆ ಕಣ್ಣೀರು ಬಂತು. ಕೈ ಮುಕ್ಕೊಂಡು ಹೇಳಿದೆ, ಭಗವಂತ ನಿನ್ನ ಪಾದಕವನ್ನು ಸೇವಿಸುವವರಿಗೆ ಧರ್ಮಾರ್ಥ ಕಾಮ ಮೋಕ್ಷದಲ್ಲಿ ಯಾವುದು ದುರ್ಲಭ ಆಗತ್ತೆ? ದುರ್ಲಭ ಅಲ್ಲ, ಸುಲಭದಲ್ಲಿ ಸಿಕ್ಕಿಬಿಡತ್ತೆ. ಆದರೆ ನಾನು ಅದನ್ನು ಕೇಳಲ್ಲ ಭಗವತ್. ಯಾಕೆ? ನಿನ್ನ ಪಾದಕಮಲದ ಸೇವೆ ಮಾಡೋದೇ ನನಗೆ ದೊಡ್ಡ ಆನಂದ. ಅದಕ್ಕಿಂತ ಮಿಗಿಲಾದ ನಾನು ಯಾವುದೂ ಬಾಯಿ ಬಿಟ್ಟು ನಿನ್ನ ಹತ್ರ ಕೇಳುವುದಿಲ್ಲ, ಸಾಕು ನಿನ್ನ ಪಾದ ಸೇವೆ ಅಂತ ಇಷ್ಟು ಹೇಳಿ ಅವನು ನನಗೆ ಜ್ಞಾನೋಪದೇಶವನ್ನು ಮಾಡಿದ್ದಾನೆ. ಅಂತಹ ಶ್ರೀಕೃಷ್ಣನ ಅನುಗ್ರಹ, ನನ್ನ ಕರೆದು ಇಷ್ಟು ಜ್ಞಾನೋಪದೇಶ ಮಾಡಿ ನನ್ನ ಉದ್ಧಾರ ಮಾಡಿದ ಅಂತಹ ಕೃಷ್ಣನಿಂದ ಕೊನೆಗೆ ನಾನು ದರ್ಶನ ಪಡೆದು ಪಾದುಕೆ ಹೊತ್ತು ಹೊರಡೆ ಮತ್ತೆ ಬದರಿಗೆ, ಪಾದುಕೆಯನ್ನು ಹೊತ್ತು ಹೋದೆ, ಕೃಷ್ಣನ ಪಾದುಕೆ ಹೊತ್ತೇ ಬದರಿಗೆ ಹೋಗಿದ್ದೇನೆ ನಾನು ಅಂತ ಹೇಳ್ತಾನೆ ಕೃಷ್ಣ.
ಬನ್ನಿ ಹೇಳಿ.